ಆ್ಯಕ್ಚುಲಿ ಮಕ್ಕಳಿಗೆ ಸಾಕಷ್ಟು ವಿಚಾರಗಳನ್ನು ಪೋಷಕರು ಕೂಡ ತಿಳಿಸ್ಕೊಡ್ಬೇಕಾಗತ್ತೆ. ಈ Yuddhakanda ಸಿನಿಮಾದಲ್ಲಿ ಒಂದು ಮಗು ಇಟ್ಕೊಂಡು ಆ ಮಗು ಥ್ರೂ ಮಕ್ಕಳು ಹೇಗಿರಬೇಕು ಅಥವಾ ಬೇರೆ ಅನ್ನೋನ್ ಪರ್ಸನ್ಸು ನಮಗೆ ಸಿಕ್ಕಾಗ ಅವ್ರ ಜೊತೆ ಹೇಗೆ ನಡ್ಕೊಬೇಕು, ಇದೆಲ್ಲ ವಿಚಾರವನ್ನು ಸೀರಿಯಸ್ ಆಗಿ ಮಾಡಿರುವಂಥ ಪಾತ್ರ ರಾಜ್ಞಾ ಅವರು. ಅದರಲ್ಲಿ ಶಾಮಿಲಿ ಅನ್ನೋ ಪಾತ್ರವನ್ನು ಮಾಡಿದ್ದಾರೆ. ಇವಾಗ ಆ ಪುಟಾಣಿ ನಮ್ಮ ಜೊತೆ ಇದ್ದಾಳೆ. ಏನು ಸಿನಿಮಾ ಏನಾದರೂ ಎಕ್ಸ್ಪೀರಿಯನ್ಸ್ ಹೇಳಮ್ಮ ಅಂದರೆ ಬರೀ ತಿನ್ನೋದು, ಊಟ ಮಾಡೋದು, ಚಾಕ್ಲೇಟ್ ತಂದು ಕೊಟ್ಟಿದ್ದು ಹೇಳ್ತಾಳೆ. ಬಟ್ ಈಗ ಪಾತ್ರದ ಬಗ್ಗೆ ಸೀರಿಯಸ್ ಆಗಿ ಕೇಳೋಣ, ಸಿನಿಮಾ ಸೆಟ್ಟಲ್ಲಿ ಹೇಗಿದ್ಲು ಅಂತ. ಹಾಯ್ ರಾಜ್ಞಾ, ಹೇಗಿದೆಯಾ?
ಹಲೋ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್. ನನಗೆ ಒಂದು ದೊಡ್ಡ ಪ್ರಶ್ನೆ ಏನು ಗೊತ್ತಾ, ಸಿನಿಮಾದಲ್ಲಿ ಡೈರೆಕ್ಟರು ನಿನಗೆ ಏನಂತ ಹೇಳಿ ಪಾತ್ರವನ್ನು ಮಾಡಿಸಿದ್ರು?
ಅವರು ಹೇಳ್ತಾ ಇರ್ತಾರೆ, ನೀನು ಇವಾಗ ಕ್ಲೀನಾಗಿ ಮಾಡಿದ್ರೆ ನಾನು ನಿಂಗೆ ಚಾಕ್ಲೇಟ್ಸ್ ಕೊಡ್ತೀನಿ ಅಂತ. ಅದಕ್ಕೆ ನಾನು ಕ್ಲೀನಾಗಿ ಮಾಡಿ 110 ಚಾಕ್ಲೇಟ್ಸ್ ತಿನ್ಕೊಂಡು ಕೂತಿದ್ದೆ.
ಏನೆಲ್ಲ ಕಲಿತೆ ಸಿನಿಮಾದಲ್ಲಿ, ಏನು ಹೇಳ್ಕೊಡ್ತಾ ಇದ್ರು?
ಗುರ್ತು ಪರಿಚಯ ಇಲ್ದವ್ರ ಜೊತೆ ಮಾತಾಡಬಾರ್ದು, ಗೊತ್ತಿಲ್ಲದವ್ರ ಜೊತೆ ಆಚೆ ಹೋಗ್ಬಾರ್ದು, ಆಮೇಲೆ ಗುಡ್ ಟಚ್ ಬ್ಯಾಡ್ ಟಚ್,
ಬೇರೆ ಏನೆಲ್ಲ ಹೇಳ್ಕೊಟ್ರು?
ಆಮೇಲೆ ಯಾರ ಜೊತೆನೂ ಆಚೆ ಹೋಗ್ಬಾರ್ದು, ದೊಡ್ಡವ್ರ ಜೊತೆನೇ ಇರಬೇಕು, ಯಾರಾದರೂ ಬೇರೆಯವ್ರು ಯಾರಿಗೂ ಬಾಗಿಲು ತೆಗಿಬಾರ್ದು, ಗೊತ್ತಿರೋರ ಜೊತೆ ಮಾತ್ರ ಬಾಗಿಲು ತೆಗಿಬೇಕು.
ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ ನೀನು?
Second
Second standard. Okay, school shooting ಎಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡಿದ್ದು?
ಶೂಟಿಂಗ್ ಇದೆ ಅಂದ್ಬಿಟ್ಟು ಸ್ಕೂಲ್ ಇರುತ್ತೆ, ಆವಾಗ ಸ್ಕೂಲಿಗೆ ರಜೆ ಹಾಕ್ಸ್ಬಿಟ್ಟು ಶೂಟಿಂಗ್ ಬರೋದು. ಒಂದೊಂದು ದಿವಸ ಸ್ಕೂಲ್ ಇರುತ್ತೆ, ಶೂಟಿಂಗು ಇರುತ್ತೆ. ಅದಕ್ಕೆ ಶೂಟಿಂಗ್ ಹೋಗಬೇಕು, 7 o'clockಗೆ ಇಲ್ಲಿ ಶೂಟಲ್ಲಿ ಇರಬೇಕು ಅಂತ ಸ್ಕೂಲಿಗೆ ರಜೆ ಹಾಕ್ಸ್ಬಿಟ್ಟು ಬರಬೇಕು.
ಓಕೆ, ನಿನಗಿದು ಫಸ್ಟ್ ಸಿನಿಮಾನ ಹೇಗೆ?
ಹಾಂ, ಫಸ್ಟ್ ಸಿನಿಮಾ.
ಓಕೆ, ಈಗ ಇದು ಈ ಕಾನ್ಸೆಪ್ಟ್ ಬಂದು ಹೆಣ್ಮಕ್ಳು ಕಾನ್ಸೆಪ್ಟೇ, ಇದು ಗೊತ್ತಿರೋ ವಿಚಾರ. ಸೊ ಹಾಗಾಗಿ ನಿನಗೆ ಶೂಟಿಂಗ್ ಸೆಟ್ಟಲ್ಲೆಲ್ಲ ಏನಾದ್ರು ತಪ್ಪು ಮಾಡ್ತಿದ್ಯಾ ಅಥವಾ ಹೇಗೆ ಹೇಳ್ಕೊಡ್ತಾ ಇದ್ರು, ಯಾರು ಸಪೋರ್ಟ್ ಮಾಡ್ತಾಯಿದ್ರು?
ಅರ್ಚನಾ ಅಕ್ಕ, ಅಜಯ್ ಮಾಮ, ಪವನ್ ಮಾಮ, ಕಾರ್ತಿಕ್ ಮಾಮ, ಆಮೇಲೆ ಮಾಸ್ಟರ್ಸ್ ಅವರೆಲ್ಲ ಸಪೋರ್ಟ್ ಮಾಡ್ತಿದ್ರು.
ಹ್ಞೂ ಹ್ಞೂ ಏನು ತಪ್ಪು ಮಾಡ್ತಿದ್ದೆ ನೀನು?
ನಂಗೆ ಕರೆಕ್ಟಾಗಿ ಡೈಲಾಗ್ಸ್ ಬರ್ತಿರ್ಲಿಲ್ಲ ಅಂದರೆ ನಮ್ಮ ಅಪ್ಪ ಅಮ್ಮ ಹೇಳ್ಕೊಡ್ತಿದ್ರು. ನಮ್ಮಮ್ಮ ಒಂದು ಶೂಟಿಗೆ ಬಂದಾಗ ಸೈಡಲ್ಲಿ ನಿಂತ್ಕೊಂಡು ಹೇಳ್ಕೊಡ್ತಿದ್ರು. ನಮ್ಮ ತಾತನೂ ಬಂದಿದ್ದರು. ಆಮೇಲೆ ಅವರು ಹೇಳ್ತಿದ್ರಲ್ಲ, ನಾನು ಮುಂಚೆನೇ ಹೇಳಿದೆ, ಅವ್ರು ಚಾಕ್ಲೇಟ್ಸ್ ಕೊಡ್ತಾರೆ ಅಂತ ನಾನು ಕ್ಲೀನಾಗಿ ಮಾಡಿದ್ರೆ ನಾನು ಚಾಕ್ಲೇಟ್ಸ್ ತಿಂತಿದ್ದೆ ಅಂತ. ಅದಕ್ಕೆ ನಾನು ಎಲ್ಲ ಕ್ಲೀನಾಗಿ ಮಾಡ್ತಿದ್ದೆ, ಇಲ್ಲಾಂದರೆ ನೋ ಚಾಕ್ಲೇಟ್ಸ್.
ಓಕೆ, ಈಗ ನಿನಗೆ ರಾಜ್ಞಾ ಇಷ್ಟನಾ ಅಥವಾ ಶಾಮಿಲಿ ಇಷ್ಟ ಆಗ್ತಾಳ?
ಇಬ್ಬರು ನನಗೆ ನಾನೇ ಇಷ್ಟ.
ಅಂದ್ರೆ ಯಾವ ಥರ?
ನಂಗೆ ಇಬ್ಬರೂ ಇಷ್ಟ, ನಾನು ಇಷ್ಟ, ಶಮಿಲಿನೂ ಇಷ್ಟ.
ಶಾಮಿಲಿ ಏನು ಮಾಡ್ತಿದ್ಲು
ಅವಳು ಸ್ಕೂಲ್ ಹೋಗ್ತಿದ್ಲು, ಊಟ ತಿಂತಿದ್ಲು, ಬರ್ತಿದ್ಲು ಮನೆಗೆ.
ಸಿನಿಮಾದಲ್ಲಿ?
ಹ್ಞೂ.
ಹೇಳ್ಬಿಟ್ಟಿಲ್ಲ ಕತೆ?
ಇಲ್ಲ.
ಓಕೆ, ಸಿನಿಮಾ ಸೆಟ್ಟಲ್ಲಿ ನೀವು ಹೋದಾಗ ಯಾರು ಅಂದರೆ ತುಂಬ ಇಷ್ಟ ಆಗ್ತಿದ್ದಿದ್ದೇನು? ಟೈಮ್ ಹೆಂಗೆ ಕಳೀತಾ ಇದ್ದೆ?
ಶೂಟ್ ಮಾಡ್ತಿರೋದು, ಅರ್ಧ ಅವರ್ ಆಟ ಆಡ್ತಿರೋದು, ಮತ್ತೆ ಶೂಟ್ಗೆ ಹೋಗೋದು, ಅರ್ಧ ಅವರ್ ಆಟ ಆಡೋದು, ಅಲ್ಲೇ ಅರ್ಧ ಅವರ್ ಮಲ್ಕೊಳ್ಳೋದು, ಮುಗೀತು.
ಅಷ್ಟೇ.
ಹ್ಞೂ.
ಓಕೆ, ಈಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಿನಗೆ ಆ ಸಿನಿಮಾ ಬಗ್ಗೆ ಏನು ಅನ್ನಿಸ್ತಾ ಇದೆ ಅಂತ?
ತುಂಬ ಖುಷಿ ಆಗ್ತಿದೆ. ನನ್ನ ಫ್ರೆಂಡ್ಸೂ ಕೇಳ್ತಿದ್ರು, ನಿನ್ನ ಫಿಲಮ್ ಯಾವಾಗ ರಿಲೀಸ್ ಆಗುತ್ತೆ, ನಿನ್ನ ಫಿಲಮ್ ಯಾವಾಗ ರಿಲೀಸ್ ಆಗುತ್ತೆ ಅಂತ. ನಾನು ಹೇಳ್ತಿದ್ದೆ ನನಗೂ ಗೊತ್ತಿಲ್ಲ, ನಾನು ನೋಡ್ಕೊಂಡು ಹೇಳ್ತೀನಿ ಅಂತ. ಇವಾಗ ನಂಗೆ ಹಾಲಿಡೇಸೇ ಸಿಕ್ತು, ಅವ್ರಿಗೆ ಯಾವಾಗ ಹೇಳೋದು?
ಅಂದರೆ ಈಗ ಹಾಲಿಡೇ ಸಿಕ್ಕಿದ್ರೆ ಫ್ರೆಂಡ್ಸ್ ಯಾರು ಬರಲ್ವಾ ಸಿನಿಮಾಗೆ?
ಬರ್ತಾರೆ, ಯಾರಿಗೆ ಗೊತ್ತು, ಬರ್ತಾರೋ ಬರಲ್ವೋ ಯಾರಿಗೆ ಗೊತ್ತು, ಯಾರು ಬರ್ತಾರೆ ಯಾರು ಬರಲ್ಲ ಅಂತ ಅದೇವ್ರೊಬ್ರಂಗೆ ಗೊತ್ತು.
ಓಕೆ, ಈಗ ಸಿನಿಮಾ ಕತೆ ನಾನು ಕೇಳ್ದಂಗೆ ನಿನ್ನ ಫ್ರೆಂಡ್ಸ್ ಯಾರಾದರೂ ಕೇಳಿದ್ದಾರಾ?
ಇಲ್ಲ,
ಯಾರು ಕೇಳಿಲ್ವಾ ಸಿನಿಮಾ ಕತೆ ಏನು ಅಂತ?
ಕೇಳಿದ್ರು ನಾನು ಹೇಳಲ್ಲ.
ಈಗಲೂ ಹೇಳಲ್ಲ. ಓಕೆ, ಸರಿ, ಹಾಗಾದರೆ thank you so much. ಖುಷಿ ಖುಷಿಯಾಗಿರು.
Thank you.
Yuddhakanda ಸಿನಿಮಾದಲ್ಲಿ ಶಾಮಿಲಿ ಅನ್ನೋ ಒಂದು ಒಳ್ಳೆ ಸಂದೇಶ ಕೊಡುವಂಥ ಪಾತ್ರವನ್ನು ಮಾಡಿರುವ ರಾಧ್ಯ ಖುಷಿ ಖುಷಿಯಾಗಿದ್ದಾರೆ. ಸಿನಿಮಾ ರಿಲೀಸ್ ಆಗೋದನ್ನೇ ಕಾಯ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, EeSanje news, Bengaluru.